ಮಕ್ಕಳು ಅನ್ನ ಹಾಕ ಜೋಳದ ಗುಡಿ ಬೆಂಕಿ ಹಚ್ಚಿ ಯಾವ ಕಡೆ ತಪ್ಸ್ಕೊಂಡ್ರ ಏನ? ಇತ್ತ ಸಿಡ್ನಾಳ ದಾರಿಗೆ ಹೋದೆ, ಅಲ್ಲೇ ಸಿಗ್ಲಿಲ್ಲ. ಇತ್ತ ಕೂಂಬೆ ದಾರಿಗೆ ಹೋದೆ, ಅಲ್ಲೇ ಸಿಗ್ಲಿಲ್ಲ. ಯಾವ ಕಡೆ ಬಚ್ಚಾಗಿರೋನ ಏನೋ ಗುಂಡಾರನ ಮಕ್ಕಳು? ಈ ಕಡೆ ತಪ್ಪಿಸ್ಕೊಂಡೇನೋ ರೌಡಿ?
ಈ ಕಡೆ ತಪಸ್ಗೆನ್ನೇನಪ್ಪ ಮಾರೋಡಿ.
ಈ ಕಡೆ ಬಚ್ಚಬೇಕೇನೋ ರೌಡಿ ನನ್ನ ಮಗನ?
ಈ ಕಡೆ ಬಚ್ಚವಾಗಿ ಏನಪ್ಪ ಬಿಡಿ.
ಈಗ ನನ್ನ ಕೈಯ ಸಿಕ್ಬಿಟ್ರ ನಿನ್ನ ಸೂಟ ಮಾಡಿಬಿಡ್ತಾನೆ. ಅಯ್ಯೋ ರೌಡಿ ಸಿಕ್ಕೇ ಬಿಟ್ಟ, ರೌಡಿ ಸಿಕ್ಕೇ ಬಿಟ್ಟ.
ರೋಡಿ ಸಿಕ್ಕೇ ಬಿಟ್ಟ, ಅಯ್ಯೋ ರೋಡಿ ಸಿಕ್ಕೇ ಬಿಟ್ಟ.
ಏನಲ್ಲೇ ರೌಡಿ ನನ್ನ ಮಗನ, ಅನ್ನ ಹಾಕ ಜೋಳ ಗುಡಿ ಬೆಂಕಿ ಹಚ್ಚಿ ಇಲ್ಲಿ ಪೊಲೀಸರ ಕಣ್ಣ ಆಗ ಮಣ್ಣ ಹಾಕಿ ನಮ್ಮ ಅಂಕಿ ತಪ್ಸಕ್ ಬಂದೇನೋ ರೌಡಿ ನನ್ನ ಮಗನ.
ಅಯ್ಯಯ್ಯೋ ನಾನು ಜಾನಕಿ ಅದನ್ರಿ, ಪೊಲೀಸ್ ಅಲ್ಲ ಮಾವಾರ.
ಅಯ್ಯೋ ನನ್ನ ಜಾನಕಿ, ಇಲ್ಯಾಕ್ ಮಂದಿ ಇಣಿಕಿ, ಯಾರಿಗಂತ ಆಯಾಕ್ ಮಂದಿ ಅಣಿಕಿ. ಜಾನಕಿ ನನ್ನ ಹುಡುಕ್ಯಾಡಿ ನಿನಗೆ ಆಗಿಲ್ಲ ತಣಿಕಿ, ಒಮ್ಮೆ ಕೈ ಬಿಟ್ಟು ನೋಡಲ್ಲ.
ಮಾವಾರ ಬಹಳ ಹೆಚ್ಚಿಗೆ ಬರ್ಬೇಡ್ರಿ
ಜಾನಕಿ, ಕೈ ಬಿಟ್ಟು ನೋಡಲ್ಲ.
ಸಾಹೇಬ್ರ. ಲಂಚ ಏನೋ ಮಂಚ ಹತ್ತಿ ಸಿಕ್ ಸಿಕ್ಕರ್ಗೆ ಸಿವಿಡ್ ತಿಂದು ಬುಸ್ ಅಂತ ಉಬ್ಕೊಂಬಿಟ್ಟತ್ ನೋಡ್ರಿ ನನ್ನ ಮೈ.
ಯಾರಿಗೆ?
ಪಾಂಡುಗೊಳಿ ಪಾಂಡಗ
ಜಾನಕಿ, ನಿನ್ನೇನು ಮಾಡಿದ್ ನಾನು?
ಏನು ಮಾಡಬೇಡ ಮಾವ.
ಸಂತಿಗೆ ಬಂದಾಗ ಬೆಟ್ಟಾದ ನನಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾದ ನನಗೆಳೆಯ, ನೀ ನನ್ನ
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ತಂದೆ ತೋಟ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ತಂದೆ ತೋಟ, ಇಲ್ಲ ಬರ್ತಿದೆ ಕಣ್ಣಾಗ ನನ್ನ ಗೆಳತಿ, ಹೆಂಗಿರತಿ ನೀನು ಊರಾಗ.
ಯಾಕ್ರಿ ಪೊಲೀಸ್?
ಪರದೇಸಿ ಪರದೇಸಿ ಜಾನೆ
ನೋಡುಕೆ
के मुझे छोड़ के परदेसी मेरे जाना वादा निभाना, मुझे याद रखना कभी।
ಮುझे तेरे जैसी लड़की।
ಏನ ಕಿಚ್ಚ ತಂಡ ಯಾಕ್ರಿ ಪೊಲೀಸ್ ಸಾಹೇಬ್ರ? ಏ ಪೊಲೀಸರಲ್ಲೋ, ಇದು ಕುಂಬಾರದ ಕೆಸರು.
ನೀನಾ ನಮ್ಮ ಕಣ್ಣನ ಕಸರು.
ಹೇಳಿ ಬಿಡಿ, ಅಂಬಲ ಪಾಯಣ ಆಯ್ತು, ಹಿಂಗ್ಯಾಕಾಯ್ತು ನಿಮ್ಮ ಜೋಡಿ? ಪೊಲೀಸರ ಏನಾಗೈತಿ ನಿಮಗ ದಾಡಿ?
ಅದು ನಮ್ಮ ರೂಢಿ, ನಿನ್ನೆ ತಿಳಿದಿಲ್ಲ ಕೋಡಿ, ಈಗ ನಮಗಾಗಿ ಬಂದಿಯಲ್ಲ ರೂಢಿ. ಶುರುವಾಗಲಿ ಮೊದಲಿನ ರೂಢಿ.
ಯಾಕೆ ಒದರ್ತಿ ಕೋಡಿ, ಇನ್ನೂ ಆಗಿಲ್ಲ ನಿಮಗ ಜೋಡಿ. ನಾ ಬಜಾರ್ ಕೊಂಟೇನೆ ಬೀಡಿ ನನಗ ದಾರಿ.
ಜಾನಕಿ, ನಿನ್ನ ಸುದ್ದಿ ಐತಲ್ಲ, ನಿನ್ನ ತಲೆಯನ ಬುದ್ಧಿ ಈ ಕುಂತು ಜನ ಕೇಳಿದ್ರ ಬರ್ತಾವ ನಿದ್ದೆ.
ಏನು
ನೀ ಅಂದ್ರ, ನೀ ಏನ್ರ ಹೂ ಅಂದ್ರ ಕೊಡ್ತಾನ ನೀ ಕೊಳ್ಳಿ ಗುದ್ದಿ.
ಅಲ್ಲಲೇ, ನಿನಗೆ ಯಾವಾಗ ಬಂತಲೇ ಈ ಬುದ್ಧಿ? ಅಲ್ಲಲೇ, ಯಾವಾಗ ನಿನಗೆ ಯಾವ ಬಂತಲೇ ಈ ಬುದ್ಧಿ? ಅಲ್ಲಿಂದ ಜೋಡಿ ಆಗೈತಲೇ ಇವಳೇ ನನ್ನ ಗಂಡ ಅಂದ.
ಅವವ್ವ ನನ್ನ ಕರಿವಣಕಿ ತುಂಡ, ಕಳ್ಳ ಕಾಕರ್ನೆ ಮೊದಲು ಹಿಡಿಯೋ ನನ್ನ ಗಂಡ, ಯಾವಾಗ ಆಗ್ತೇವೋ ನೀ ನನ್ನ ಗಂಡ?
ಅದಕ್ಕಂತ ಹೊಡ್ಸ್ಬೇಡ ನಮ್ಮ ಇಬ್ಬರು ತಂಡ. ನೀ ಹೂ ಅಂದ್ರ ಅಕ್ಕನೇ ನಿನ್ನ ಗಂಡ.
ಅಯ್ಯೋ ನನ್ನ ಕೋಳಿ ಚಂಡ, ಒಂದಿಲ್ದನ ಒಂದಿನ ಹಾಕ್ತಿ ಚಂಡದಾಗ ಲಂಡ, ಒಂದಿನ ಒಂದಿನ ಹಾಕ್ತೈತಿ ನಮ್ಮ ಮದುವೆ ಗ್ರ್ಯಾಂಡ.
ಲೇ ಹುಡುಗಿ ಬಡಿಗೆ.
ಹೇಳ ಕಡ್ಗಿ
ಹೌದಲ್ಲ ಹುಡುಗಿ ಬೆಳಿಗ್ಗೆ ಇಂಥ ಇಂಗ್ಲೀಷ್ ಎಲ್ಲಿ ಕಲ್ತಿಲ್ಲ? ಇಂಥ ಇಂಗ್ಲೀಷ್ ಕಲ್ತಿ ಅಂದ ನಿನ್ಗ ಗಡಿಗೆ ವ್ಯಾಪಾರ ಆಗ್ತೈತಿ.
ಮಾತ್ ಮುಗಿಸ್ರೋ ಕ್ಲಿಯರ್. ಮತ್ತೇನ್ ಸಂಗೀತಗಾರ ಹಿಡಿ ಬೀಳತ್ತಾವ ಜರ್ಸ.
ಗಿಡ್ಡಿ ಮಾಡೋಣ ರಗದ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈಬೈಲೆ ಜೋರ.
ಹೊಡಿತವೋ ನಿನ್ನವನು ನಿಂದು ಹೊಡಿತೋ ನಿಂದು ಹೊಡಿತು.
ಏ ನಿನ್ನವನು ಬಚ್ಚಲ ಹುಟ್ಟಿದ ಏನ್ ನೋಡ್ತೀಯಪ್ಪ ಹಿಂಗ ಹೊಯ್ಕೊತ ಬಂದಿ?
ನಿನ್ನವನು ನಿನ್ನ ಗಡ್ಗಿ ಕಂಟು ಹೊಡಿತೋ, ನಿನ್ನವನು ದಬ್ಗಳ್ಳಿ ಸಂಧ್ಯಾ ಹುಡ್ತೇಕೆ ಅಲ್ವಾ? ನನ್ನ ಮುಂದ ಗಡ್ಗಿ ವ್ಯಾಪಾರಕ್ಕೆ ಹೋಗ್ತೇನೆ ಅಂತ ಸುಳ್ಳು ಹೇಳಿ ಈ ಕಳ್ಳನ ಮಕ್ಕಳು ಮಳ್ಳನ ಮಕ್ಕಳು ಕೂಡ ಕುಣಿಯಾಕ ನಿಂತಿಯಲ್ಲ, ನಿನ್ನ ಏನು ಮಾಡ್ಲಿ ಅಂತೇನಿ.
ಯಪ್ಪ ಇವ್ರು ಹುಡುಗರು ಅಲ್ಲ.
ಅಂದ್ರ ನಿನ್ನ ಬೆನ್ನು ಹತ್ತಿ ತಿರುಗೋ ತೊಡ ಕ್ಲಾಸ್ ನನ್ನ ಮಕ್ಕಳೇನೆ ಹೋಯ್.
ಅಲ್ಪಪ್ಪ, ನಮ್ ರಕ್ಷಣೆ ಮಾಡು ಪೊಲೀಸ್ ಮಾಮಾರು.
ಪೊಲೀಸರಲ್ಲವೋ ಈ ಹಲಕ ನನ್ನ ಮಕ್ಕಳು ನಿನ್ನ ಜಾತಕ ಹೇಳೋ ಜೋಯಿಸ್ರದಾರ.
ಏನ್ರಿ ಪತಿಯವರ?
ಪತಿಯವರ ಅಲ್ಲಲ್ಲಿ ಕಳ್ಳನ ಮಗನ ಲಕ್ಷ್ಮೀಪತಿಯವರ ನನ್ನ ಮಗನ. ಇಲ್ಲ ಅಂದ್ರ ಮಗನ ಕೇಳ್ತನೋಳೆ ನಾವು ಗುಂಡು ಗುಂಡನ್ ಬೇಡ ಕಣ್ಣು.
ಕೇಳಿ ಐತೆ ಪೆನ್ನ
ಹಾ ಹೇಳಲೇ ಬಿಡಿ, ನಿನಗೆ ಅದಕ್ಕೆ ಬೇನ
ಸಬ್ ಜಲ್ಲಿ ಕಳಿಸ್ಬಿಡ್ತೇನೆ ತಂದೆ ಮಕ್ಕಳದ ಒಂದ್ ಕಣ್ಣ.
ಶೆಟ್ರ.
ಸರಿ ನಾನ ಮಾತಾಡ್ತೀನಿ, ನೀನ್ ಮಾತಾಡ್ತಿ? ಯಪ್ಪ ಸುಮ್ನೆ ನೀನ್ ಏನೋ ಅಂತಾರ, ಸುಮ್ನೆ ಶರಣು ಅನ್ನು.
ಖರೆ ಐತೆ ಬಾ ಖರೆ. ಏನ ಪೊಲೀಸ್ ಸಾಹೇಬ್ರ ನಮಸ್ಕಾರ ರೀ ಪೊಲೀಸ್ ಸಾಹೇಬ್ರ.
ಹಾ ನಮಸ್ಕಾರ ರೀ ಮಾವ್ರ.
ಬೀರಪ್ಪನ ಗುಡಿ ಸರ್ಕಲ್ಲಿ ಬಂದೈತಿ ಅಲ್ಪ ಯಪ್ಪ ನಿಮ್ಮ ಸವಾರಿ ಇವತ್ತು ಯಾವ ಸಿಕ್ಕಲ್ಲ ನಾ ಕಳ್ಳಕ್ಕ ಹಡಿಸಿ ಮಕ್ಕಳು.
ಹಾ ಮಾವ ನಡಿಸಾಳಲ್ಲೋ ಮಾವ, ನಿನ್ನ ಮಗಳು ಗಡಿಗೆ ವ್ಯಾಪಾರನ ಅದಕ್ಕಂಥೇಳಿ ವ್ಯಾಪಾರ ಮಾಡಕ್ ಬಂದವಪ್ಪ ಮಾವ.
ಯವ್ವ ಮಗಳ ವಯ್ಯಾರಿ ಬಾ.
ಏ ಮಾವ, ನಿನ್ನ ಮಗಳ ಗಡಿಗೆ ವ್ಯಾಪಾರ ಮಾಡಕತ್ತಲ್ಲ, ಆಕಿದೇನ್ ಸಾಣದಾಯ್ತು ಏನ ದ್ವಾರದಾಯ್ತು, ಬಡದು ನೋಡಿ ಚೆಕ್ ಮಾಡಿ ತೂತ್ ಬುದ್ದೈತಿ ಅಂತ ನೋಡಿ ವ್ಯಾಪಾರ ಮಾಡಕ್ ಬಂದ ನೀವೇ ಮಾವ, ವ್ಯಾಪಾರ ಮಾಡಕ್ ಬಂದವಿ.
ಯವ್ವ ನನ್ನ ಮಗಳ, ಯವ್ವ ನನ್ನ ಮಗಳ ವಯ್ಯಾರಿ, ಈ ಹಲಕ ನನ್ನ ಮಕ್ಕಳು ಅದರಲ್ಲವ್ವ ಬೆಳ್ಳ ಬೆಳತನಕನ ಕುಂತ್ರು ಮುಗ್ಸಲ್ ನೋಡ್ಬೆ ನೀನ್ ಜೋಡಿ ವ್ಯಾಪಾರನ.
ಅದು ನಮ್ಮ ಪೊಲೀಸರ ಚಟನ ಮಾವ, ನಮ್ಮ ಪೊಲೀಸರ ಚಟ.
ಲೇ ಹಲಕ ನನ್ನ ಮಕ್ಕಳ ಎಷ್ಟು ಏರ್ತೈತಿ ನಿಮ್ದು, ಎಷ್ಟು ಏರ್ತೈತಿ ನಿಮ್ ಗಾಳಿಪಟ.
ಏ ಮಾವ ಆಟ ಇಷ್ಟು.
ನಾನು ಮನಸ್ಸು ಮಾಡಬಾರ್ದಲ್ಲ ಮಾಡಿದೆ ಅಂದ್ರೆ ಮಗನ ಕೊಡ್ತಲ್ಲಿ ನಿನ್ನ ಕೈಯಾಗ ಒಂದು ತಾಟ ಒಂದು ಲೋಟ. ಯವ್ವ ಮಗಳ, ನಾವಿಲ್ಲಿಂದ ಜಗ ಖಾಲಿ ಮಾಡೋಣ ಬಾರವ.
ತಡಿಯಪ್ಪ, ವ್ಯಾಪಾರ ಮುಗಿಸ್ಕೊಂಡು ಹೋಗುನು.
ಯವ್ವ ನೋಡ ನಿನ್ನವನು ಇವ್ರ ಜೋಡಿ ವ್ಯಾಪಾರ ಮುಗಿಸ್ಕೊಂಡು ಹೋಗ್ತಾನೆ ಅಂತ ಕುಂತಿ ಅಂದ್ರೆ ಬೆಳೆ ಬೆಳ್ತನಕನ ಮುಗ್ಸೋದಿಲ್ಲ ನಿನ್ನವನು ಇವ್ರು ನಿನ್ ಜೋಡಿ.
ಕರೇನಪ್ಪ ಹಿಂಗಂತೀಯ?
ಮುಗಿಸ್ತಿರ್ಬೇಕು ನೋಡಪ್ಪ.
ಹೋಗ್ತೀರಾ ಲಕ್ಷ್ಮೀಪತಿ ಅವರ?
ಇಲ್ಲ ಮಗನ, ನೆಕ್ಕಿರೋನು ಗೋಪಾಲ್ ನಂಗ ನೀವು ಜಳ್ಕೋ ಅಂತ ಎಲ್ಲೇ ನಿಂತಾನೆ. ಬಾಬಾರ ಬಾ ಮಗಳ ಬಾ ಹೋಗಣ. ಮಾವ ನಿನ್ನ ಮಗಳ ಹತ್ರ,
ನಿನ್ನ ಮಗಳ ಹತ್ರ,
ಮಾವ ನಿನ್ನ ಮಗಳ ಹತ್ರ ಏನಾಯ್ತೋ ಏನಾಯ್ತೋ ಅಂತದೇನಾಯ್ತೋ.
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ?
ನನ್ನ ಮಗಳ ಹತ್ರ ಸಣ್ಣ ಪದಕೈತಲೇ ಐತಲೇ, ಸಣ್ಣ ಪದಕೈತಲೇ.
ಆ ಪದಕ ನಮ್ಗೆ ಈಗ ಬೇಕಾಗಾಯ್ತು ಬೇಕಾಗಾಯ್ತು ಮಾವ ಬೇಕಾಗಾಯ್ತು. ಕೊಡೋದಿಲ್ಲ ಅಂದ್ರ ನಾವು ಬಿಡೋದಿಲ್ಲ, ಕೊಡೋದಿಲ್ಲ ಅಂದ್ರ ನಾವು ಬಿಡೋದಿಲ್ಲ, ಬಿಡೋದಿಲ್ಲ ನಾವು ಬಿಡೋದಿಲ್ಲ, ಕೊಡೋದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಬಿಡೋದಿಲ್ಲ ನಾವು ಬಿಡೋದಿಲ್ಲ.
ಯಾರಿಗಾರ ಕೊಡ್ತಾನೆ ತಮ್ಮ ನಿಮ್ಮಂತ ಹೊಲಕ ನನ್ನ ಮಕ್ಕಳಿಗೆ. ನನ್ನ ಮಗಳನ್ನ ಕೊಡೋದಿಲ್ಲಲೇ ಕೊಡೋದಿಲ್ಲಲೇ ಮಗನ, ನಿಮ್ಮಂತ ಹಲಕ ನನ್ನ ಸುಳೆ ಮಕ್ಕಳಿಗೆ ಕೊಡೋದಿಲ್ಲಲೇ ಕೊಡೋದಿಲ್ಲಲೇ.
ಕೊಡೋದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಬಿಡೋದಿಲ್ಲ ನಾವು ಬಿಡೋದಿಲ್ಲ.
ನಿಮ್ಮಂತ ಹಲಕ ನನ್ನ ಮಕ್ಕಳಿಗೆ ಕೊಟ್ರ ನಾನು ಉದ್ಧಾರ ಅದೇನೆ ಇಲ್ಲಿ. ಯಾರಿಗೆ ಕೊಟ್ಟರು ನೋಡ್ಲೆ ತಮ್ಮ, ನಿಮ್ಮಂತ ಹಲಕ ನನ್ನ ಮಕ್ಕಳಿಗೆ ಮಾತ್ರ ಕೊಡೋದಿಲ್ಲ. ಕೊಡೋದಿಲ್ಲ ಅಂದ್ರೆ ನಾನು ಕೊಡೋದಿಲ್ಲ, ನಾನು ಕೊಡೋದಿಲ್ಲ.
ಕೊಡೋದಿಲ್ಲ ಅಂದ್ರ ನಾವು ಒಟ್ಟ ಬಿಡೋದಿಲ್ಲ, ಒಟ್ಟ ಬಿಡೋದಿಲ್ಲ ನಿಮ್ಮ ಸಣ್ಣ ಪದಕನ. ನಿಮ್ಮ ಬಂದ ಸಣ್ಣ ಪದಕ ಒಟ್ಟ ಬಿಡೋದಿಲ್ಲ, ಒಟ್ಟ ಬಿಡೋದಿಲ್ಲ ನಿಮ್ಮ ಪದಕ ಬಿಡೋದಿಲ್ಲ.
ಯವ್ವ ನೀನು ಹೆದರಬೇಡವೇ ನಿಮ್ಮ ಅಪ್ಪನ ಮಠ. ಎಂತೆಂತರಿಗೆ ಕೊಡ್ತೀನಿ, ಇಂಥ ಹಲಕಾನನ ಮಕ್ಕಳಿಗೆ ಮಾತ್ರ ಕೊಡೋದಿಲ್ಲವ ನಾನು. ಹೆದರಬಾಡವೇ ಮುತ್ತಿ, ಹೆದರಬಾಡವೇ, ಹೆದರಬಾಡವೇ ಮುತ್ತಿ, ಹೆದರಬಾಡವೇ.
ಹೆದರ ಬೇಡ ಮಾವ, ನೀನು ಹೆದರ ಬ್ಯಾಡು, ಮಾತ ನನಗ
ನಿಮ್ಮಂತ ಹಲಕ ನನ್ನ ಮಕ್ಕಳಿಗೆಲ್ಲ ನನ್ನ ಮಗಳು ಕೊಡ್ತೇನೆ. ಬಾರೋ ನಿನ್ನವ್ರು ಹೋಗ ನಾವು.
ಆ ಕುಣಿಗಾಲಿಗೆ ಎಟ್ಟೆಟ್ಟು ಮಂದಿರ ಬಡ್ಕೋತಿರ ನೋಡಿ.
ನಡಿ ಹೋತಲ್ಲ ಊರಿಗೆ ಓಡಿ.
ಹಾ, ಆತಲ್ಲೇ.